ಪ್ರಾಚೀನ ಪರಂಪರೆಯನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯವನ್ನು ಪುನರ್ ನಿರ್ಮಿಸುವ ಬಗ್ಗೆ. ನಾಗಮಂಗಲ ತಾಲೂಕಿನ ದಡಗ ಗ್ರಾಮದ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯ ಪ್ರಶಾಂತ ಭೂದೃಶ್ಯಗಳಲ್ಲಿ ನೆಲೆಸಿದ್ದು ಪ್ರಾಚೀನತೆಯ ಗುಪ್ತರತ್ನವಾಗಿದೆ. ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಮುಳುಗಿರುವ ಈ ಪವಿತ್ರ ತಾಣವು ಗಂಗಾ ಮತ್ತು ಹೊಯ್ಸಳ ರಾಜವಂಶದ ಶ್ರೀಮಂತ ಸಾಂಸ್ಕೃತಿಕ ವಸ್ತ್ರಗಳಿಗೆ ಸಾಕ್ಷಿಯಾಗಿದೆ. ಆದರೆ ಸಮಯದಿಂದ ಸಮಯಕ್ಕೆ ದೇವಾಲಯದ ಮೇಲೆ ಹಾನಿಗಳಾಗಿದೆ. ಅದರ ಗೋಡೆಗಳು ಕುಸಿತದ ಅಂಚಿನಲ್ಲಿವೆ. ಇತ್ತೀಚಿನ ಒಂದು ಸಾಕ್ಷ್ಯದೃಶ್ಯವು ದೇವಾಲಯದ ಅನಿಶ್ಚಿತ ಸ್ಥಿತಿಯನ್ನು ಸೆರೆಹಿಡಿದಿದೆ. ಮುರಿದು ಹೋಗುವ ಗೋಡೆಗಳಿಂದ ಉಂಟಾಗುವ ಅಪಾಯವನ್ನು ಎತ್ತಿ ತೋರಿಸುತ್ತಿದೆ. ಸ್ವಾಮಿಯ ಮೂಲ ವಿಗ್ರಹವು ಹಾಗೇ ಉಳಿದಿದೆ. ಈ ಅಮೂಲ್ಯವಾದ ಇತಿಹಾಸವನ್ನು ಮರೆವಿನ ಹಿಡಿತದಿಂದ ರಕ್ಷಿಸುವ ಪ್ರಯತ್ನದಲ್ಲಿ ಒಂದು ಟ್ರಸ್ಟ್ ಶ್ರೀ ಯೋಗ ನರಸಿಂಹ ಸ್ವಾಮಿಯ ಪವಿತ್ರ ವಾಸಸ್ಥಾನವನ್ನು ನವೀಕರಿಸಲು ಮತ್ತು ಪುನರುಜ್ಜೀವನಗೊಳಿಸಲು ಮುಂದಾಗಿದೆ. ಈ ಟ್ರಸ್ಟ್ ದೇವಾಲಯದ ಆವರಣವನ್ನು ಪುನರ್ನಿರ್ಮಿಸಿ ಅದರ ಹಿಂದಿನ ವೈಭವ ಪುನಃಸ್ಥಾಪಿಸಿ ಮತ್ತು ಹಳೆಯ ಪೂಜಾ ಸಂಪ್ರದಾಯವನ್ನು ಪುನಃಸ್ಥಾಪಿಸಬೇಕೆಂದಿದೆ. ಈ ಪ್ರಯತ್ನದ ಮಹತ್ವವು ಕೇವಲ ಪುನಃಸ್ಥಾಪನೆಯನ್ನು ಮೀರಿಸುತ್ತದೆ. ನಮ್ಮ ಪರಂಪರೆಯನ್ನು ಕಾಪಾಡುವುದು ಗಂಭೀರ ಕರ್ತವ್ಯವಾಗಿದೆ. ನಮ್ಮ ಸಾಂಸ್ಕೃತಿಕ ಪರಂಪರೆಯ ಪಾಲಕರಾಗಿ ಕ್ರಿಯೆಯ ಕರೆಯನ್ನು ಗಮನಿಸುವುದು ಮತ್ತು ಈ ಉದಾತ್ತ ಕಾರಣಕ್ಕಾಗಿ ಕೈಜೋಡಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಪುನಃಸ್ಥಾಪನೆಗೆ ಸುಮಾರು 15 ಲಕ್ಷದಷ್ಟು ಯೋಜಿತ ವೆಚ್ಚವಾಗಬಹುದು. ಇದು ಒಬ್ಬರಿಂದಾಗುವಂಥ ಕೆಲಸ ಅಲ್ಲ. ಹಾಗಾಗಿ ನಿಮ್ಮೆಲ್ಲರ ಬೆಂಬಲ ಮುಖ್ಯ. ಪ್ರತಿ ದೇಣಿಗೆ ಎಷ್ಟೇ ಸಣ್ಣದಾದರೂ ಈ ಪವಿತ್ರ ದೇವಾಲಯವನ್ನು ಪುನರುಜ್ಜೀವನಗೊಳಿಸುವ ನಮ್ಮ ಗುರಿಯತ್ತ ಒಂದು ಹೆಜ್ಜೆ ಹತ್ತಿರ ತರುತ್ತದೆ. ಈ ಇತಿಹಾಸದ ಹೊಸ್ತಿಲಲ್ಲಿ ನಿಂತಾಗ ಶ್ರೀ ಯೋಗ ನರಸಿಂಹಸ್ವಾಮಿಯ ಪ್ರಾಚೀನ ದೇವಾಲಯಕ್ಕೆ ನಮ್ಮ ಬೆಂಬಲವನ್ನು ಪ್ರತಿಜ್ಞೆ ಮಾಡೋಣ. ನಮ್ಮ ಪರಂಪರೆಯನ್ನು ಗೌರವಿಸುವ ಮತ್ತು ನಮ್ಮ ಬದ್ಧತೆಯಲ್ಲಿ ನಾವು ಒಂದಾಗೋಣ. ಒಟ್ಟಾಗಿ ನಾವು ಸಂರಕ್ಷಣೆ ಮತ್ತು ನವೀಕರಣದ ಪ್ರಯಾಣವನ್ನು ಪ್ರಾರಂಭಿಸೋಣ. ನಮಸ್ಕಾರ.